ಕೇಂದ್ರ ಜಾರಿಗೊಳಿಸಿರುವ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ದೇಶದ ಸಾಂಪ್ರದಾಯಿಕ ಕಲೆಗಳಿಗೆ ಉತ್ತೇಜನ ನೀಡುವುದರ ಜೊತೆಗೆ ಕುಶಲಕರ್ಮಿಗಳ ಅಭ್ಯುದಯಕ್ಕೆ ನೆರವು ಕಲ್ಪಿಸುತ್ತಿದೆ. ಯೋಜನೆಯಡಿ ಕೌಶಲ್ಯ ಅಭಿವೃದ್ಧಿ ತರಬೇತಿ, ತಾಂತ್ರಿಕ ಜ್ಞಾನ ಹಾಗೂ ಬ್ಯಾಂಕ್ ಸಾಲ ಸೌಲಭ್ಯ ಸಹ ಒದಗಿಸಲಾಗುತ್ತಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಉತ್ತಮ ಸ್ಪಂದನೆ ದೊರಕುತ್ತಿದ್ದು, ಯೋಜನೆ ಕುರಿತು ನಿನ್ನೆ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಜಿಲ್ಲೆಯ ಕೌಶಲ್ಯ ಅಭಿವೃದ್ಧಿ ಯೋಜನೆ ಅಧಿಕಾರಿ ಗವಿಶಂಕರ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಹಲವು ಅಧಿಕಾರಿಗಳು ಮತ್ತು ತರಬೇತಿದಾರರು ಹಾಗೂ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಫಲಾನುಭವಿಗಳು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮದ ಉಪಯುಕ್ತತೆ ಇಲ್ಲಿ ಮೇಲೆ ಕೂತವ್ರಿಗೂ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥವ್ರಿಗೂ ಯಾರಿಗೂ.
ದೂರದರ್ಶನದೊಂದಿಗೆ ಫಲಾನುಭವಿ ಅಂಜಮ್ಮ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ನೀಡಲಾದ ತರಬೇತಿಯಿಂದ ಸಾಕಷ್ಟು ಉಪಯೋಗವಾಗಿದೆ ಎಂದು ತಿಳಿಸಿದರು.
ಪ್ರಾಬ್ಲಮ್ ಆಗಿರುತ್ತೆ, ಇಲ್ಲಾಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಬ್ಯಾಂಕ್ ಅಲ್ಲಿ ನಮ್ ನಿಮ್ಗೆ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಇಲ್ಲಿ ನಮ್ಮನ್ ಕೇಳ್ರಿ, ನಾವು ಹೇಳ್ತೀವಿ ಮಾಹಿತಿ ಅದ್ರ ಬಗ್ಗೆ ಅಂದ್ರೆ.
ಮತ್ತೋರ್ವ ಫಲಾನುಭವಿ ನಾಗೇಂದ್ರ ವಿ ಪತ್ತಾರ, ಕುಶಲಕರ್ಮಿಗಳು ಯೋಜನೆಯಡಿ ನೀಡಲಾಗುವ ತರಬೇತಿ ಪಡೆದು ಇನ್ನಷ್ಟು ಲಾಭ ಪಡೆಯಲು ನೆರವಾಗುತ್ತದೆ ಎಂದರು.
ಸಾಲಗಳನ್ನ ಎರಡು ನನ್ನೊಂದು ಅಭಿಪ್ರಾಯ. ನಾನು ಗೋಲ್ಡ್ ಸ್ಮಿತ್ ವರ್ಕ್ ಮಾಡ್ತಾ ಇದ್ದೀನಿ. ಆ ಗೋಲ್ಡ್ ಸ್ಮಿತ್ ಅಲ್ಲಿ ಈಗಾಗಲೇ ನಾನು ಒಂದು ಲಕ್ಷ ರೂಪಾಯಿ ಸಾಲವನ್ನ ಪಡೆದಿದ್ದೇನೆ, ಐದು ತಿಂಗಳ ಹಿಂದಿರುಗಿಸಿದ್ದೇನೆ. ಹಾಗಾಗಿ ಈ ಸಾಲದ ಸೌಲಭ್ಯಗಳು ಕೂಡ ಉತ್ತಮ ರೀತಿಯಲ್ಲಿ ನಡೀತಾ ಇದೆ ಅಂತ ಅನ್ಕೊಂಡಿದ್ದೇನೆ. ಹಾಗಾಗಿ ಎಲ್ಲರೂ ನಮ್ಮ ವಿಶ್ವಕರ್ಮ ಸಮಾಜದವರು ಯಾರು ವಂಚಿತರಾಗದೆ ಎಲ್ಲರೂ ಈ ಸಾಲ ಸೌಲಭ್ಯಗಳನ್ನ ಪಡೆದು ತಮ್ಮ ಉದ್ಯೋಗದಲ್ಲಿ ಹೆಚ್ಚಿನ ಲಾಭಾಂಶಗಳನ್ನ ಪಡ್ಕೋಬೇಕಂತ ಹೇಳಿ ನನ್ನೊಂದು ಅಭಿಪ್ರಾಯವನ್ನ ನಾನು.
ಕೌಶಲ್ಯ ಅಭಿವೃದ್ಧಿ ಯೋಜನೆ ಅಧಿಕಾರಿ ಗವಿಶಂಕರ, ಕಾರ್ಯಕ್ರಮದಲ್ಲಿ ಯೋಜನೆ ಕುರಿತು ವಿವರವಾದ ಮಾಹಿತಿ ನೀಡಲಾಗಿದ್ದು, ಕುಶಲಕರ್ಮಿಗಳು ಇದರ ಪ್ರಯೋಜನ ಪಡೆಯಬೇಕೆಂದು ಹೇಳಿದರು.
ಎಷ್ಟು ದಿವಸ ಇರುತ್ತೆ, ತರಬೇತಿ ಸಂದರ್ಭದಲ್ಲಿ ಅವರಿಗೆ ಏನೇನು ಆ ಬೆನಿಫಿಟ್ ಸಿಗುತ್ತೆ, ತರಬೇತಿ ನಂತರ ಕೂಡ ಏನೇನು ಬೆನಿಫಿಟ್ ಸಿಗುತ್ತೆ, ಆನಂತರ ತರಬೇತಿ ಆದ ನಂತರ ಲೋನ್ ಅಸಿಸ್ಟೆನ್ಸ್ ಕೂಡ ಇದೆ. ಆ, ಕೇಂದ್ರ ಸರ್ಕಾರದಿಂದ ಲೀಡ್ ಬ್ಯಾಂಕ್ ನವರೆಲ್ಲ ಬಂದು ಲೋನ್ ಅಸಿಸ್ಟೆನ್ಸ್ ಬಗ್ಗೆ ಕೂಡ ಫಸ್ಟ್ ಟ್ರಂಚ್ ಅಲ್ಲಿ ಒಂದು ಲಕ್ಷ ತನಕ, ಸೆಕೆಂಡ್ ಟ್ರಂಚ್ ಅಲ್ಲಿ ಮೂರು ಲಕ್ಷ ತನಕ ಲೋನ್ ಅಸಿಸ್ಟೆನ್ಸ್ ಕೂಡ ಸಿಗುತ್ತೆ. ಅದೆಲ್ಲ ಮಾಹಿತಿ ಕೂಡ ನೀಡಿದೀವಿ.
ವ್ಯಕ್ತಿಗಳು ಈಗಾಗಲೇ
ಕೊಪ್ಪಳ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್, ವಿಶ್ವಕರ್ಮ ಯೋಜನೆ ಫಲಾನುಭವಿಗಳಿಗೆ ಬ್ಯಾಂಕ್ನಿಂದ ನೀಡಲಾಗುವ ಸೌಲಭ್ಯದ ಬಗ್ಗೆ ಮಾಹಿತಿ ನೀಡಲಾಗಿದೆ ಎಂದರು.
ಇದ್ದಾರೆ. ಸಣ್ಣ ಪುಟ್ಟ ಕಾರಣಗಳಿಗೆ ಅಥವಾ ಸೂಕ್ತ ದಾಖಲೆಗಳನ್ನ ನೀಡಿಲ್ಲ ಅನ್ನೋ ಅನ್ನೋ ಕಾರಣಕ್ಕೆ ಏನಾದರೂ ಅಪ್ಲಿಕೇಶನ್ಸ್ ರಿಜೆಕ್ಟ್ ಆಗಿದ್ರೆ ಅವ್ರುಗಳು ಮತ್ತೊಮ್ಮೆ ಸೂಕ್ತ ದಾಖಲೆಗಳನ್ನ ಕೊಡೋದ್ರ ಮುಖಾಂತರ ಸಾಲವನ್ನು ಪಡಿಬೇಕು. ಈ ಒಂದು ಕೊಪ್ಪಳ ಜಿಲ್ಲೆಯ ಒಂದು ವಿಶ್ವಕರ್ಮ ಯೋಜನೆಯಲ್ಲಿ ಅಡಿಯಲ್ಲಿ ಹೆಚ್ಚು ಹೆಚ್ಚು ಜನ ಸಾಲ ಸೌಲಭ್ಯವನ್ನು ಪಡೆದುಕೊಂಡು ಎಲ್ಲರೂ ಕೂಡ ಆರ್ಥಿಕವಾಗಿ ಸಬಲ ಸಬಲರಾಗಬೇಕು ಅನ್ನುವಂಥದ್ದು ನಮ್ಮ ಆಶಯ.
ವಿಟಿಯುನ ಡಾಕ್ಟರ್ ರಾಜಶ್ರೀ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ನಮ್ಮ ಕೇಂದ್ರದಿಂದ ವಿವಿಧ ಕುಶಲಕರ್ಮಿಗಳಿಗೆ ತರಬೇತಿ ನೀಡಲಾಗಿದೆ ಎಂದು ತಿಳಿಸಿದರು.
ಆಮೇಲೆ ಹೀಗೆ ಎಲ್ಲಾ ತರದ ಏಯ್ಟೀನ್ ಟ್ರೇಡ್ಸ್ ಪಿ ಎಂ ವಿಶ್ವಕರ್ಮದಲ್ಲಿ ಏನ್ ರಿಜಿಸ್ಟರ್ ಆಗಿದೆಯೋ ಅದನ್ನೆಲ್ಲ ಟ್ರೈನಿಂಗ್ ಕೂಡ ನಮ್ಮಲ್ಲಿ ಸಕ್ಸಸ್ಫುಲ್ ಆಗಿ V T U P G and skill development centre ಬೆಳಗಾಮಲ್ಲಿ head office ಇರೋದು. ಅಲ್ಲಿಂದ ಸೆವೆನ್ ರೀಜನಲ್ ಸೆಂಟರ್ಸ್ ಅಲ್ಲಿ ಏನಿದೆಯೋ ಅಲ್ಲೆಲ್ಲ ಕಡೆನೂ ಇದೆಲ್ಲ ಎಕ್ಸಿಕ್ಯೂಟ್ ಆಗಿದೆ. ನಮ್ಮ ವಿ ಸಿ ಸರ್ ಅವರು ತುಂಬಾ ಇದಕ್ಕೆ ಕೋಆಪರೇಷನ್ ಕೊಟ್ಟು ಅವರು under his leadership it is being done successful.